ನಮಸ್ಕಾರ, ನನ್ನ ಹೆಸರು ಸುನೀಲ್ ಮೇತ್ರಿ. ನಾನು ತಾಲೂಕಾ IEC ಸಂಯೋಜಕನಾಗಿ ಜಮಖಂಡಿ ತಾಲೂಕಾ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ನಾವು ಅಸಹಕಾರ ಚಳವಳಿ ಹೋರಾಟ ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವೇನೆಲ್ಲ ಹೊರಗುತ್ತಿಗೆ ಸಿಬ್ಬಂದಿಗಳಿದ್ದೀವಲ್ಲ, ನಮಗೆ ಸುಮಾರು 6 ತಿಂಗಳಿಂದ ನಮಗೆ ವೇತನ ಪಾವತಿಯಾಗಿಲ್ಲ. ಅದರ ಜೊತೆಗೆ ನಮಗೆ ಸಾಕಷ್ಟು ಬೇಡಿಕೆಗಳು ಕೂಡ ನಮ್ಮ ಹತ್ರ ಅದಾವು. ಅವುಗಳನ್ನೆಲ್ಲ ಈಡೇರಿಸಬೇಕನ್ನುವಂಥ ಉದ್ದೇಶದಿಂದ ನಾವು ಅಸಹಕಾರ ಚಳವಳಿಯನ್ನು ಪ್ರಾರಂಭ ಮಾಡೀವಿ. ಸುಮಾರು <clears throat> 7ನೇ ತಾರೀಕಿನಿಂದ ನಾವು ಪ್ರಾರಂಭ ಮಾಡೀವಿ. ಇವತ್ತಿಗೆ ಮೂರನೇ ದಿನಕ್ಕೆ ಹೆಜ್ಜೆ ಇಟ್ಟಿದ್ದೀವಿ. 2 ದಿನಗಳ ಕಾಲ ನಾವು ಅಸಹಕಾರ ಚಳವಳಿಯನ್ನು ಒಂದು ಸ್ಪೆಸಿಫಿಕ್ ಆಗಿ ಸ್ಥಳ ಇಲ್ಲದೆ ಕೆಲಸವನ್ನು, ಹೋರಾಟವನ್ನು ಮಾಡಿದ್ದೀವಿ. ಅದಾದ ನಂತರ ಈ ಮೂರನೇ ದಿನಕ್ಕೆ ಏನೈತಲ್ಲ, ನಮ್ಮದು ರಾಜ್ಯ ಸರ್ಕಾರ, ರಾಜ್ಯ ಒಂದು ಸಂಘದಿಂದ ಏನು ಆದೇಶದ ಮೇರೆಗೆ ಇವತ್ತು ನಾವು ತಾಲೂಕಾ ಪಂಚಾಯತಿಯ ಆವರಣದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲದೆ, ಯಾವುದೇ ರೀತಿ ಪ್ರತಿಭಟನೆ ಇಲ್ಲದೆ ಅಸಹಕಾರ ಚಳವಳಿಯನ್ನು ಕುತ್ಕೊಳ್ಳುವಂಥ ಕೆಲಸವನ್ನು ಇವತ್ತು ನಾವು ತಾಲೂಕಾ ಪಂಚಾಯತಿ ವ್ಯಾಪ್ತಿಯೊಳಗಡೆ ಮಾಡ್ತಾ ಇದ್ದೀವಿ.
ಬಿರಾದರ್ ಅಂತ ಹೇಳಿ, ಕಾಜಿಬಳಗಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಕಾಯಕ ಮಿತ್ರ ಅಂತ ಹೇಳಿ ನರೇಗಾ ಒಳಗ ಕೆಲಸ ಮಾಡ್ತೀವಿ. ನಮ್ಮದು ತಾಲೂಕ್ ಪಂಚಾಯತ್ ಜಮಖಂಡಿ. ನಮಗೆ ಡಿಸೆಂಬರ್ ತಿಂಗಳಿಂದ 7 ತಿಂಗಳಾಯ್ತು, ಇಲ್ಲಿವರೆಗೂ ಪೇಮೆಂಟ್ ಆಗಿಲ್ಲ. ಹಿಂಗಾಗಿ ನಮ್ದು ಡಿಸೆಂಬರು, ಜನವರಿ, ಫೆಬ್ರವರಿ, ಮಾರ್ಚ್ ಮುಗಿದ್ಮೇಲೆ ಮುಂದೆ 2 ತಿಂಗಳ ಫೀಸ್ ಕಟ್ಟಾಕರೆ ಇನ್ನಾದರೂ ನಮಗೆ ಸ್ಪಂದನೆ ಬಂದಿಲ್ಲ. ಅಲ್ಲಿವರೆಗೂ ನಮ್ಮದು ಅಸಹಕಾರ ಇದು ಹೋರಾಟವನ್ನ ಮುಂದುವರಿಸ್ತೀವಿ.
ಬಾಗಲಕೋಟೆ ಎಲ್ಲ FDO ಹೋಗ್ಯಾವ ವೆರಿಫಿಕೇಶನ್ಗೆ. ಮತ್ತೇನೋ
3 ದಿವಸ, 2 ಡೇಸ್.
ಅದೇ ಅದೇ. ನಮ್ಮ
ಇನ್ ಕೇಸ್ ಏನಾರ ಮೀಟಿಂಗ್ ತಗೊಂಡ್ರೆ ತಾವು ಸಾಹೇಬ್ರು ಕೊಟ್ಟಿರಿ ಸರ್.
ಕೊಟ್ಟಿರಿ. ಆಯ್ತು ಆಯ್ತು.